ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
NC Poddar jewellers, Hukkeri. ನಮ್ಮಲ್ಲಿ ಹೊಸ ಹೊಸ ಬಗೆಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅತಿ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಮತ್ತು ಪ್ರತಿ ಹಬ್ಬಗಳಲ್ಲಿ ವಿಶೇಷ ಆಫರ್ಗಳ ಲಾಭ ಪಡೆಯಿರಿ.
ನಮಸ್ಕಾರ, ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಕೊಡುಗೆ. NC Poddar jewellers Hukkeri. ನಮ್ಮಲ್ಲಿ ಶ್ರಾವಣ ಮಾಸ ನಿಮಿತ್ತ ಹಳಿ ಚಾಳ್ ಬೆಳ್ಳಿ ಕೊಟ್ಟು ಹೊಸ ಚಾಳ್ ಬೆಳ್ಳಿ ಪಡೆಯಿರಿ. ಸುವರ್ಣ ಅವಕಾಶ ಗೌರಿ ಗಣಪತಿ ಹಬ್ಬದವರೆಗೆ ಇರುತ್ತದೆ. ಮಾತ್ರ ಮೇಕಿಂಗ್ ಚಾರ್ಜ್, ಮಜೂರಿ ಅಷ್ಟೇ ಕೊಡೋದು.
ಹಲೋ ಪ್ರೀತಿಯ ಗ್ರಾಹಕರೇ, ಶ್ರಾವಣ ಮಾಸದ ನಿಮಿತ್ತ ವರಮಹಾಲಕ್ಷ್ಮಿ ಹಬ್ಬದವರೆಗೆ, ಗಣೇಶ ಚತುರ್ಥಿ ಹಬ್ಬದವರೆಗೆ ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಬಂಪರ್ ಕೊಡುಗೆ ಏನೆಂದರೆ, ಹಳೆಯ ಚಾಳವನ್ನು ಕೊಟ್ಟು ಹೊಸ ಚಾಳಗಳನ್ನು ತೆಗೆದುಕೊಂಡು ಹೋಗಿರಿ ಹಾಗೂ ಅದೇ ಥರದ ಹಳೆಯ ಬೆಳ್ಳಿಯ ತೂಕ ತೂಕ ಕೊಟ್ಟು ಮಜೂರಿ ಮಾತ್ರ ಕೊಡಲಾಗುವುದು. 10 ಗ್ರಾಮಿಗೆ 200 ರೂಪಾಯಿದಂತೆ ಕೊಡಬೇಕಾಗುತ್ತದೆ. ಹಾಗೂ ಇದೇ ಥರ ನೀವು ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ವಿನಂತಿ.
ಹಾಗಿದ್ದರೆ ತಡ ಏಕೆ? ಬನ್ನಿ, NC Potdar jewellers, Bazaar road, ಹುಕ್ಕೇರಿಗೆ ತಪ್ಪದೆ ಭೇಟಿ ನೀಡಿ.
ಹುಕ್ಕೇರಿ ತಾಲೂಕಿನಲ್ಲಿ ಶ್ರದ್ಧಾ ಭಕ್ತಿಯಿಂದ ಮುಸಲ್ಮಾನ್ ಬಾಂಧವರು ಸಂಭ್ರಮದಿಂದ ಮೊಹಮ್ಮದ್ ಪೈಗಂಬರ್ ಪ್ರವಾದಿಗಳ ಜಯಂತ್ಯೋತ್ಸವ ಈದ್ ಮಿಲಾದ್ ಆಚರಿಸಿದರು. ಹುಕ್ಕೇರಿ, ಸಂಕೇಶ್ವರ್, ಯಮಕನಮರಡಿ, ಪಾಶ್ಚಾಪುರ್ ನಗರಗಳಲ್ಲಿಯ ಮಸೀದಿಗಳಲ್ಲಿ ಮೌಲ್ವಿಯೊಬ್ಬರು ಪೈಗಂಬರ್ ಜೀವನ ಚರಿತ್ರೆ ಕುರಿತು ಉಪನ್ಯಾಸ ಮಾಡಿ ಸಾರ್ವತ್ರಿಕವಾಗಿ ವಿಶೇಷ ನಮಾಜ್ ಸಲ್ಲಿಸಿದರು. ಮಾಧ್ಯಮಗಳ ಜೊತೆ ಮಾತನಾಡಿದ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್, ಈದ್ ಎಂದರೆ ಸಂತೋಷ, ಮಿಲಾದ್ ಎಂದರೆ ಜನಜಕಾಲ್. ಆದ್ದರಿಂದ ಇದು ಮಹಮ್ಮದರ ಜಯಂತ್ಯೋತ್ಸವ. ದಾನ, ಪುಣ್ಯ, ತ್ಯಾಗದ ಕಾರ್ಯಗಳಿಗೆ ಪ್ರೇರಣೆ ನೀಡುವುದು, ಬಡವ ಬಲ್ಲಿದ, ಶತ್ರು ಮಿತ್ರ, ಗಂಡು ಹೆಣ್ಣು ಎಂಬ ಭೇದವಿಲ್ಲ ಎಂಬ ಸಂದೇಶವನ್ನು ಸಾರುವ ಈದ್ ಮಿಲಾದ್ ಹಬ್ಬವಾಗಿದೆ. ಹುಕ್ಕೇರಿ ನಗರದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಯಾವುದೇ ಭೇದವಿಲ್ಲದೆ ಎಲ್ಲರೂ ಹಬ್ಬದಲ್ಲಿ ಪಾಲ್ಗೊಂಡಿದ್ದಾರೆ ಎಂದರು.
ಹುಕ್ಕೇರಿ ನಗರದಲ್ಲಿ ಇವತ್ತಿನ ದಿವಸ ಈ ನಮ್ಮ ಉರುಸು, ಒಂದು ತಿಂಗಳ ಉರುಸು ನಡೀತಿದೆ. ಇವತ್ತಿನ ದಿವಸ ಈದ್ ಮಿಲಾದುನ್ ನಬಿಗೋಸ್ಕರ.
ನಾವು ಇವತ್ತು ದೂದ್ ಕೋಲ್ಡ್ ಡ್ರಿಂಕ್ಸ್ ಹಂಚಿಕೆ ಮಾಡುತ್ತದೆ. ಇದರಲ್ಲಿ ಯಾವುದೂ ಜಾತಿ ಭೇದ ಮಾಡದಂತ ನಾವು ಇವತ್ತು ಎಲ್ಲರೂ ಒಟ್ಟಿಗೆ ಕೂಡಿ ಇಲ್ಲೇ ಇವು ಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ.
11 ಜಮಾತ್ ಅಧ್ಯಕ್ಷ ಸಲೀಂ ನದಾಫ್ ಮತ್ತು ಲಾಜಂ ನಾಯಿಕ್ವಾಡಿ ಮಾತನಾಡಿ, ಸಮಸ್ತ ಮುಸ್ಲಿಂ ಮತ್ತು ಹಿಂದೂ ಬಾಂಧವರಿಗೆ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ನಬಿಯವರ ಜನ್ಮದ ಇವತ್ತು ಒಂದು ಸಂಭ್ರಮದಿಂದ ಒಂದು ಎಲ್ಲರೂ ಕೂಡಿ ಇವತ್ತು ನಾವು ಒಂದು ಆಚರಿಸುತ್ತಾ ಸರ್ಕಲ್ ಮಾಸಾದಿಂದ, ದಾದಾ ಕಲಾಮಿ ಸರ್ಕಲ್ದಿಂದ ನಮ್ಮ ಮಾಸಾಬಿ ದರ್ಗಾ ತನಕ ಹೋಗಿ ನಾವು ಬಜಾರನ್ನೇ ಏರಿಸುತ್ತೇವೆ. ಅಲ್ಲಿಂದ ಪೈಗಂಬರಕ್ಕೆ ಬಂದು ಎಲ್ಲರೂ ಸ್ವೀಕಾರ ಮಾಡಿ, ಅಲ್ಲಿ ಒಂದು ಪತಿಗಾನ ಮಾಡಿ ನಮ್ಮ ಇವತ್ತಿನ ಮೆರವಣಿಗೆಯನ್ನು ಮುಕ್ತಾಯಗೊಳ್ಳುತ್ತದೆ.
1500 साल ईद मिलाद जो जश्न मना रहे हैं, हिंदू मुसलमान भाई सब मिलकर। इसके पहला भी मनाए हैं, इस साल विशेष 1500 साल मनाना है बोल के सब हिंदू मुसलमान भाई कोऑपरेट करके अच्छा मना रहे हैं। जय हिंद, जय कर्नाटक।
ಸಾವಿರಾರು ಮುಸ್ಲಿಂ ಸಮುದಾಯದ ಮುಖಂಡರು, ಮಕ್ಕಳು, ಯುವಕರು ಶ್ವೇತವರ್ಣದ ಉಡುಪು ಧರಿಸಿ ಕೈಯಲ್ಲಿ ಧರ್ಮಧ್ವಜ ಹಿಡಿದು ಮೆರವಣಿಗೆ ಮುಖಾಂತರ ಮಾಸಾಬಿ ದರ್ಗಾಕ್ಕೆ ತೆರಳಿ ಹೊಸ ಬಸ್ ನಿಲ್ದಾಣ ಹತ್ತಿರದ ಪೈಗಂಬರ್ ದರ್ಗಾಕ್ಕೆ ಗಲೀಫ್ ಹೊದಿಸಿ ಸಾಮೂಹಿಕವಾಗಿ ಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರಾದ ಬಾಬಾಜಾನ್ ಖಾಜಿ, ಸಲೀಂ ನದಾಫ್, ಅಸ್ಲಂ ಶೇಖ್ ಬಡೆ, ಇಮ್ತಿಯಾಜ್ ನದಾಫ್, ಶಹಜಾನ್ ಬಡಗಾವಿ, ನಾಶಿರ್ ಸುತಾರ್, ಇಫ್ತಿಕಾರ್ ಫಿರ್ಜಾದೆ, ಮೊಹಮ್ಮದ್ ನದಾಫ್, ಮೀರಾ ಚೌಧರಿ, ಕಬೀರ್ ಮಲ್ಲಿಕ್, ಆದಂ ಖಾನ್ಜಾದೆ, ಸೋಹೆಬ್ ಬಡ್ಗಾವಿ, ರಾಜು ಮುಜಾವರ್, ಮಲಿಕ್ ಮುಜಾವರ್, ಇಸ್ಮಾಯಿಲ್ ಮುಜಾವರ್, ಅಲಂ ಮಕಾಂದಾರ್ ಮತ್ತು ವಿವಿಧ ಮದರಸಾ ಶಾಲೆ ವಿದ್ಯಾರ್ಥಿಗಳು, ಮೌಲಾನಗಳು ಹಾಜರಿದ್ದರು. ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಮಹಾಂತೇಶ್ ಬಸ್ಸಾಪುರೆ ನೇತೃತ್ವದಲ್ಲಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಆಯಕಟ್ಟಿನ ಸ್ಥಳಗಳಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿತ್ತು. ಮಧ್ಯಾಹ್ನ ಪೈಗಂಬರ್ ದರ್ಗಾದಲ್ಲಿ 27ನೇ ವರ್ಷದ ಮಹಾಪ್ರಸಾದ ಜರುಗಿತು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.